ಬಿಹಾರ್ ಚುನಾವಣೆಯಲ್ಲಿ ಎನ್ ಡಿ ಎ ಅಕ್ಷರಶಃ ಮತಕ್ರಾಂತಿಯನ್ನ ಮಾಡಿಬಿಟ್ಟಿದೆ. ಕಾಂಗ್ರೆಸ್ ಮೈತ್ರಿಯ ಸೋಲು ರಾಜ್ಯ ರಾಜಕಾರಣದ ಮೇಲೂ ಕೂಡ ಹಲವಾರು ಪರಿಣಾಮ ಬೀರುವಂಥದ್ದು ಬಹಳಷ್ಟು ಎದ್ದು ಕಾಣ್ತಾ ಇದೆ. ಕರ್ನಾಟಕದ ನಾಯಕತ್ವ ವಿಚಾರಕ್ಕೆ ಕೈ ಹಾಕುವಷ್ಟು ಕಷ್ಟ ಅಂತಾನೆ ಹೇಳಲಾಗ್ತಾ ಇದೆ. ಸಿಎಂ ಕುರ್ಚಿ ಇದೀಗ ಭದ್ರ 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 ಅಂತಾನೆ ಹೇಳ್ಬೋದು. cm siddaramaiah ಕುರ್ಚಿ ಇದೀಗ ಸೇಫ್ ಅನ್ನುವಂಥದ್ದು. ಹಾಯ್ ಹಲೋ ನಮಸ್ಕಾರ, Rebel T ವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಬಾಲಿಕಾರ್. ಬಿಹಾರ್ ಚುನಾವಣೆಯಲ್ಲಿ ಎನ್ ಡಿ ಎ ಅಕ್ಷರಶಃ ಮತಕ್ರಾಂತಿಯನ್ನ ಮಾಡಿಬಿಟ್ಟಿದೆ. ಅಭೂತಪೂರ್ವ ಗೆಲುವಿಗೆ ನಾನಾ ಕಾರಣಗಳ ಬಗ್ಗೆ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಇದೇ ವೇಳೆ ಕಾಂಗ್ರೆಸ್ ಮೈತ್ರಿಯ ಸೋಲು ರಾಜ್ಯ ರಾಜಕಾರಣದ ಮೇಲೂ ಕೂಡ ಹಲವಾರು ಪರಿಣಾಮ ಬೀರುವಂಥದ್ದು ಬಹಳಷ್ಟು ಎದ್ದು ಕಾಣ್ತಾ ಇದೆ. ನೋಡಿ, ಕಳಪೆ ಪ್ರದರ್ಶನದಿಂದ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದ್ದು ಕರ್ನಾಟಕದ ನಾಯಕತ್ವ ವಿಚಾರಕ್ಕೆ ಕೈ ಹಾಕುವಷ್ಟು ಕಷ್ಟ ಅಂತಾನೆ ಹೇಳಲಾಗ್ತಾ ಇದೆ. ಯಾಕೆ ಅಂತಂದ್ರೆ ಸಿಎಂ ಕುರ್ಚಿ ಇದೀಗ ಭದ್ರ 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 ಅಂತಾನೆ ಹೇಳ್ಬೋದು. ಸೊ ಇದರಿಂದಾಗಿ ಪ್ರಮುಖವಾಗಿ ಬಿಹಾರ್ ಚುನಾವಣೆ ಒಂದ್ ಕಡೆ ಮತದಾನ ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ, ಒಂದ್ ಕಡೆ ರಿಸಲ್ಟ್ ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ಸಹಜವಾಗಿ ಅನ್ನಿಸ್ತಾ ಇದೆ cm siddaramaiah ಕುರ್ಚಿ ಇದೀಗ ಸೇಫ್ ಅನ್ನುವಂಥದ್ದು. ಯಾಕೆ ಏನು ಅನ್ನುವಂಥದ್ದು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೀನಿ. ನೋಡಿ, ಬಿಹಾರದಲ್ಲಿ ನಿಮೋ ಮೋದಿ ಒಂದ್ ಕಡೆ ಸಂಪೂರ್ಣವಾಗಿ ಮೋಡಿಯನ್ನ ಮಾಡಿಬಿಟ್ರು. ನಿತೀಶ್ ಕುಮಾರ್ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮೋಡಿಗೆ ಕಾಂಗ್ರೆಸ್ ಆರ್ ಜೆ ಡಿ ಮೈತ್ರಿಕೂಟ ಹೆಸರಿಲ್ಲದೆ ಒಂದ್ ಕಡೆ ಹೆಸರಿಲ್ಲದೆ ಕೊಚ್ಚಿ ಹೋಗ್ಬಿಟ್ಟಿದೆ. ಪ್ರಮುಖವಾಗಿ ಆರ್ ಜೆ ಡಿ ಜೊತೆ ಸೇರಿ ಅಧಿಕಾರವನ್ನೇ ವಿಶ್ವಾಸದಲ್ಲಿದ್ದಂತ ಕಾಂಗ್ರೆಸ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಮುಖಭಂಗ ಆಗ್ಬಿಟ್ಟಿದೆ. ಅಧಿಕಾರಕ್ಕೇರುವ ಬಿಡಿ ಪ್ರತಿಪಕ್ಷಗಳ ಸ್ಥಾನವೂ ಕೂಡ ಕಷ್ಟ ಅಂತ ಹೇಳಾಗ್ತಾ ಇರುವಂಥದ್ದು. ನೋಡಿ, ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಇದ್ದು ಮುಖಭಂಗವಾಗಿದ್ರೂ ಕೂಡ ರಾಜ್ಯದಲ್ಲಿ ಸಿಎಂ ಕುರ್ಚಿ ಅಂತೂ ಮತ್ತಷ್ಟು ಭದ್ರ ಭದ್ರ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಯಾಕೆ ಅಂತಂದ್ರೆ ನವೆಂಬರ್ ಕ್ರಾಂತಿ ಗೀತೆ ಹಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಬಿಹಾರ್ ಚುನಾವಣೆ ಫಲಿತಾಂಶ ಏನೇ ಬಂದರೂ ಕೂಡ ರಾಜ್ಯ ರಾಜಕೀಯ ಮೇಲೆ ಒಂದ್ ಕಡೆ ಅದರ ಪರಿಣಾಮ ಗ್ಯಾರಂಟಿ ಅನ್ನೋದು ಗ್ಯಾರಂಟಿ ಆಗಿತ್ತು. ಸೊ ಸಂಪುಟ ವಿಸ್ತರಣೆ, ಕುರ್ಚಿ ಬದಲಾವಣೆ, ಹೀಗೆ ಎಲ್ಲದಕ್ಕೂ ಕೂಡ ಬಿಹಾರ್ ಚುನಾವಣೆ ನಂತರ ಅಂತಿದ್ದಂತ ಕಾಂಗ್ರೆಸ್ ಹೈಕಮಾಂಡ್ಗೆ ಈಗ ಅಗ್ನಿ ಪರೀಕ್ಷೆ ಶುರುವಾಗ್ಬಿಟ್ಟಿದೆ. ಸೊ ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಚುನಾವಣೆ, ಒಂದ್ ಕಡೆ ಬಿಹಾರ್ ಚುನಾವಣೆಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀವಿ. ಯಾವುದೇ ಕಾರಣಕ್ಕೂ ರಾಜ್ಯ ರಾಜಕಾರಣದಲ್ಲಿ, ಪ್ರಮುಖವಾಗಿ ಕರ್ನಾಟಕ ರಾಜಕಾರಣದಲ್ಲಿ ಸಿಎಂ ಬದಲಾವಣೆ ಇಲ್ಲ ಅಂತ ಹೇಳ್ತಾ ಇದ್ರು.
ಒಂದು ಕಡೆ ಎರಡು ವರ್ಷ ವರ್ಷಗಳ ಕಾಲ ಸಿಎಂ ಒಂದು ಕಡೆ ಬದಲಾವಣೆ ಆಗಬೇಕು, ಫಿಫ್ಟಿ ಫಿಫ್ಟಿ ಸೂತ್ರ ಇಲ್ಲಿಯೂ ಕೂಡ ಅನ್ವಯ ಆಗಬೇಕು, ಪವರ್ ಶೇರಿಂಗ್ ಇಲ್ಲೂ ಕೂಡ ಅನ್ವಯ ಆಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಪ್ರಮುಖವಾಗಿ ರಾಜ್ಯದಲ್ಲಿ ನೂರ ಮೂವತ್ತಾರು ಸ್ಥಾನವನ್ನ ತೆಗೆದುಕೊಳ್ಳುವ ಮೂಲಕ ಪ್ರಮುಖವಾಗಿ ಅಧಿಕಾರಕ್ಕೆ ಬಂತಲ್ಲ. ಸೊ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಸಾಕಷ್ಟು ಬೆಳವಣಿಗೆ ನಡೀತು. ಸೊ ಈಗೆಲ್ಲವೂ ಕೂಡ ಬೆಳವಣಿಗೆ ನೋಡ್ತಾ ಹೋದಾಗ ಸಿಎಂ siddaramaiah ನವರ ಕುರ್ಚಿ ಸೇಫ್ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ D C M D K Shivakumar ಅವರ ಕನಸು, ಸಿಎಂ ಕನಸು ನನಸಾಗೋದಿಲ್ವಾ? ಹಾಗಾದ್ರೆ ಐದು ವರ್ಷಗಳ ಕಾಲ ಐದು ವರ್ಷಗಳ ಕಾಲ ಸಿಎಂ siddaramaiah ಅವರೇ ಅಧಿಕಾರವನ್ನ ನಡೆಸ್ತಾರ? ಅಂತಂದ್ರೆ ಸಂಪೂರ್ಣ ಅವಧಿ ಪೂರ್ಣಾವಧಿಗಳ ಕಾಲ ಈಗ siddaramaiah ನವರೇ ಅಧಿಕಾರವನ್ನ ನಡೆಸ್ತಾರಾ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಈಗ ಕೆಲವೊಂದಿಷ್ಟು ಅಂಶಗಳನ್ನ ಗಮನಿಸ್ತಾ ಹೋದಾಗ ಸಿಎಂ siddaramaiah ನವರ ಸಿಎಂ ಕುರ್ಚಿ ಯಾಕೆ ಸೇಫು, ಹಾಗಾದ್ರೆ ಯಾಕೆ ಸೇಫು ಅನ್ನುವಂಥ ಒಂದಿಷ್ಟು ಮಾತುಗಳು ನೋಡಿ. ಕರ್ನಾಟಕ, ತೆಲಂಗಾಣ ಹಾಗೂ ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಕೈ ಒಂದು ಕಡೆ ಅಧಿಕಾರಕ್ಕಿದೆ. ಸೊ ಇಡೀ ನಮ್ಮ ದೇಶದಲ್ಲಿ ಗಮನಿಸ್ತಾ ಹೋದ್ರೆ ಕರ್ನಾಟಕ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಕೈ ಒಂದು ಕಡೆ ಕಾಂಗ್ರೆಸ್ ಅಧಿಕಾರಕ್ಕೆ ಇರುವಂಥದ್ದು. ಕಾಂಗ್ರೆಸ್ ಕೈಯಲ್ಲಿರುವಂತಹ ಬೆರಳೆಣಿಕೆ ರಾಜ್ಯದಲ್ಲಿ ಕರ್ನಾಟಕವೇ ಅತಿ ದೊಡ್ಡ ರಾಜ್ಯ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನೂರ ಮೂವತ್ತಾರು ಸ್ಥಾನಗಳನ್ನ ತರುವ ಮೂಲಕ, ಮೆಜಾರಿಟಿ ತರುವ ಮೂಲಕ, ಮ್ಯಾಜಿಕ್ ನಂಬರ್ ದಾಟಿಸುವ ಮೂಲಕ ಅಧಿಕಾರವನ್ನ ತರುವಂಥದ್ದು ಕಾಂಗ್ರೆಸ್ ಕೈಯಲ್ಲಿರುವಂತಹ ಬೆರಳೆಣಿಕೆ ರಾಜ್ಯಗಳಲ್ಲಿ ಕರ್ನಾಟಕದ ಅತಿ ದೊಡ್ಡ ರಾಜ್ಯ ಅನ್ನುವಂಥದ್ದು ಇದೀಗ ಮತ್ತೊಮ್ಮೆ ಸಾಬೀತಾಗಿದೆ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ನೂರ ಮೂವತ್ತೈದಕ್ಕೂ ಹೆಚ್ಚು ಶಾಸಕರು ಬೆಂಬಲದೊಂದಿಗೆ ಸ್ಟ್ರಾಂಗ್ ಆಗಿರುವಂತಹ ಕೈಪಡೆ. ಯಾಕೆ ಅಂತಂದ್ರೆ ಇಲ್ಲಿ ಅತಿ ಹೆಚ್ಚಾಗಿ ಶಾಸಕರು ಏಕರೂಪದಲ್ಲಿ ಒಂದ್ ಕಡೆ ಗೆದ್ದುವ ಮೂಲಕ ಗೆಲ್ಲುವ ಮೂಲಕ ಹೈಕಮಾಂಡ್ ನಾಯಕರು ಕೂಡ ಪ್ರಮುಖವಾಗಿ ರಾಜ್ಯದಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೆ ಕಾಂಗ್ರೆಸ್ ಸಾಕಷ್ಟು ಶತ ಪ್ರಯತ್ನವನ್ನ ಪಟ್ಟಿತ್ತು, ಇದೀಗ ಅಧಿಕಾರವನ್ನ ನಡೆಸ್ತಾ ಇದೆ. ಸೊ ಅದರ ಜೊತೆಗೆ ಹಿಂದುಳಿದ ಅಷ್ಟೇ ಅಲ್ಲ, ದಲಿತ ಅಲ್ಪಸಂಖ್ಯಾತ ಮತಗಳನ್ನ ಸೆಳೆಯುವ ಪ್ರಭಾವಿಯೂ ಕೂಡ ಅವರು. ಸೊ ರಾಜ್ಯದ ಬಹುತೇಕ ಕ್ಷೇತ್ರಗಳಲ್ಲೂ ಕೂಡ ಪ್ರಭಾವ ಬೀರಬಲ್ಲ ನಾಯಕ siddaramaiah. ಈಗ siddaramaiah ನ ಏನಾದ್ರೂ ಕೆಳಗಿಳಿಸಿದ್ರೆ ಇಡೀ ಕಾಂಗ್ರೆಸ್ ಸರ್ಕಾರ ಒಂದು ಕಡೆ ಕರ್ನಾಟಕದಲ್ಲಿ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡುತ್ತೆ. ಸೊ ಕಾಂಗ್ರೆಸ್ನ ಮುಂದಿನ ನಾಯಕ ಯಾರು ಅನ್ನುವಂಥದ್ದೇ ಸಾಕಷ್ಟು ಗೊಂದಲ ಇರುವಂಥದ್ದು. ಹಾಗಾದ್ರೆ ಎರಡ್ ಸಾವಿರ ಇಪ್ಪತ್ತೆಂಟರ ಸಂದರ್ಭದಲ್ಲಿ ಯಾರ ನೇತೃತ್ವದಲ್ಲಿ ಚುನಾವಣೆ ಹೋಗಬೇಕು, ಏನ್ ಕತೆ ಅನ್ನುವಂಥದ್ದು. ಸೊ ಹಾಗಿದ್ದಕ್ಕೆ ಈಗ ಸದ್ಯಕ್ಕೆ siddaramaiah ವಿಚಾರವಾಗಿ ಹೈಕಮಾಂಡ್ ಕೈ ಹಾಕುವಂಥದ್ದು ಕಷ್ಟ. ಯಾಕೆಂದ್ರೆ ಸಿಎಂ ಬದಲಾವಣೆ ಮಾಡೋದೇ ಬೇಡಪ್ಪ, ಸುಮ್ಮನೆ ಸಿಎಂ ಬದಲಾವಣೆ ಮಾಡುತ್ತಾ ಹೋದ್ರೆ ಏನೆಲ್ಲವೂ ಕೂಡ ಬೆಳವಣಿಗೆ ಆಗಬಹುದು ಅನ್ನುವಂಥದ್ದು. ಒಂದು ವೇಳೆ ಬಿಹಾರ್ ಗೆದ್ದಿದ್ರೆ ಮುಲಾಜಿಲ್ಲದೆ ತೀರ್ಮಾನವನ್ನ ಮಾಡ್ತಾ ಇದ್ರು ಹೈಕಮಾಂಡ್ ನಾಯಕರು. ಹೌದಪ್ಪ, ಎನ್ ಡಿ ಎ ಸರ್ಕಾರ ಬರ್ದಿಲ್ಲ ಅಂತಂದಿದ್ರೆ, ಇಂಡಿಯನ್ ಅಲಯನ್ಸ್ ಏನಾದ್ರೂ ಬಂದಿದ್ರೆ, ಒಂದು ವೇಳೆ ಬಿಹಾರನ್ನ ತಮ್ಮ ಕಪಿಮುಷ್ಟಿಗೆ ತಮ್ಮ ಗದ್ದುಗೆ ಏರೋದ್ರಲ್ಲಿ ಏನಾದ್ರೂ ಕಾಂಗ್ರೆಸ್ನವರು ನಿಜವಾಗ್ಲೂ ಕೂಡ ರೆಡಿ ಆಗ್ಬಿಟ್ಟಿದ್ರೆ ಮುಲಾಜಿಲ್ಲದೆ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇತ್ತು. ಹೈಕಮಾಂಡ್ ನಾಯಕರು ಇಲ್ಲೂ ಕೂಡ ಕೈ ಹಾಕುವಂತ ಕೆಲಸ ಆಗ್ತಾ ಇತ್ತು. ಆದ್ರೆ ನಾಯಕತ್ವ ವಿಚಾರವಾಗಿ ಸ್ಪಷ್ಟ ನಿರ್ಧಾರ ಮಾಡ್ತಿದ್ದಂತ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು.
ಸೊ ನಾಯಕತ್ವವನ್ನ ಬದಲಿಸಿದ್ರೆ ಸರ್ಕಾರವನ್ನೇ ಕಳೆದುಕೊಳ್ಳಬಹುದಾದಂತ ಆತಂಕ ಇದೆ. ಏನಾದ್ರೂ ಇಲ್ಲಿ siddaramaiah ಬದಲಾವಣೆ ಮಾಡಿದ್ರೆ ರಾಜ್ಯದಲ್ಲಿ ಸರ್ಕಾರವೇ ಕಳೆದುಕೊಳ್ಳುವಂತ ಒಂದು ಕಡೆ ಭಯ, ಒಂದು ಕಡೆ ಆತಂಕ ಹೈಕಮಾಂಡ್ ನಾಯಕರಿಗೆ ಕಾಡ್ತಾ ಇರುವಂಥದ್ದು. ನೋಡಿ, siddaramaiah ಇಳಿಸಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಉಳಿಯೋಕೆ ಬಹಳ ಕಷ್ಟ ಇದೆ. ಏನಾದ್ರೂ ಎರಡೂವರೆ ವರ್ಷಗಳ ಕಾಲ ಹೌದಪ್ಪ ನಾವು ಹೇಳದ ಹಾಗೆ ಏನಾದ್ರೂ siddaramaiah ಎರಡೂವರೆ ವರ್ಷಗಳ ಕಾಲ ಸಿಎಂ ಸ್ಥಾನದಿಂದ ಕೆಳಗಿಳುವ ಮೂಲಕ D C M D K Shivakumar ಅವರಿಗೆ ಸಿಎಂ ಸ್ಥಾನವನ್ನ ಕೊಟ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿಯೋದು ಬಹಳ ಕಷ್ಟ ಅನ್ನುವಂಥ ಮಾತುಗಳು. ಸೊ ಇಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ಅಂತಂದ್ರೆ ಅದಕ್ಕೋಸ್ಕರ ಸಿಎಂ siddaramaiah ಕುರ್ಚಿ ಯಾಕೆ ಸೇಫ್ ಇದೆ ಅಂತಂದ್ರೆ ಇದೇ ಕಾರಣಕ್ಕಾಗಿ, ಇದೇ ಒಂದು ಕಾರಣದಿಂದಾಗಿ ಅಹಿಂದ ನಾಯಕ ಅನ್ನುವಂಥದ್ದು ಪ್ರಮುಖವಾಗಿ ನಾಯಕತ್ವ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಮುಖವಾಗಿ ಒಂದು ನಾಣ್ಯದ ಎರಡು ಮುಖಗಳು ಅಂತಂದ್ರೆ ಅದು ಪ್ರಮುಖವಾಗಿ D C M D K Shivakumar ಅವರಾಗಿರ್ಬೋದು, C M siddaramaiah ಅವರಾಗಿರ್ಬೋದು. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕಾದ್ರೂ ಕೂಡ ಸಿಎಂ siddaramaiah ಸಿಎಂ ಸ್ಥಾನದಿಂದ ಕೆಳಗಿಳಿಸಬಾರ್ದು ಅನ್ನುವಂಥದ್ದು ಹೈಕಮಾಂಡ್ ತಲೆಯಲ್ಲಿ ಬಂದೋಗ್ಬಿಟ್ಟಿದೆ. ಯಾಕಂದ್ರೆ ಕರ್ನಾಟಕದಲ್ಲಿ ರಾಜ್ಯವನ್ನ ನಾವು ಕಳೆದುಕೊಳ್ಬೇಕಾಗುತ್ತೆ, ಸರ್ಕಾರವೇ ಬರೋದಿಲ್ಲ. ಎರಡ್ ಸಾವಿರ ಇಪ್ಪತ್ತೆಂಟಕ್ಕೂ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಇರುವಂತ ಸರ್ಕಾರ ಸಂಪೂರ್ಣವಾಗಿ ಐದು ವರ್ಷಗಳ ಕಾಲ ಆದ್ರೂ ಕೂಡ ಪೂರ್ಣವಾಗಿ ಅಧಿಕಾರವನ್ನ ಮಾಡುವಂತ ನಿಟ್ಟಿನಲ್ಲಿ ಒಂದು ಕಡೆ ಮೈಂಡ್ ಸೆಟ್ ನಲ್ಲಿ ಇದೆ. ಸೊ ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣದಲ್ಲಿ ಬಿಹಾರ ಫಲಿತಾಂಶದ ಪರಿಣಾಮ ಚರ್ಚೆ ಗರಿಗೆದರಿದೆ. ಸೊ ಕೈಮನೆಯಲ್ಲಿನ ಕ್ರಾಂತಿ ಬೆಳವಣಿಗೆ ಬಿಹಾರ ಫಲಿತಾಂಶವನ್ನ ತಳುಕು ಹಾಕುತ್ತಾ ಇದೆ. ಸಂಪುಟ ವಿಸ್ತರಣೆಯತ್ತ ಸಿಎಂ ಮನಸ್ಸು ಮಾಡಿದ್ರೆ ಸೋಲಿನ ಹೊಡೆತದಲ್ಲಿರುವಂತಹ ಹೈಕಮಾಂಡ್ ಇದಕ್ಕೆ ಮುಂದಾಗುವ ಸದ್ಯಕ್ಕೆ ಅನುಮಾನ ಅನ್ನುವಂಥದ್ದು. ಸಿಎಂ siddaramaiah ಕುರ್ಚಿ ಭದ್ರ ಅಂತ ಹೇಳ್ತಿರೋದು ಬಿಹಾರ ಫಲಿತಾಂಶ ರಾಜ್ಯದ ಮೇಲೆ ನೇರ ಪರಿಣಾಮ ಬೀರಲ್ಲ ಅನ್ನೋದು ಇದೀಗ ಗೊತ್ತಾಗ್ತಾ ಇರುವಂಥದ್ದು. ಸೊ ಅದಕ್ಕಾಗಿ ಹೇಳ್ತಾ ಇರುವಂಥದ್ದು ಸಿಎಂ siddaramaiah ಕುರ್ಚಿ ಸೇಫ್ ಇದೆ, ಯಾವುದೇ ಕಾರಣಕ್ಕೂ ಭಯ ಇಲ್ಲ. ಐದು ವರ್ಷಗಳ ಕಾಲ ಇವರೇ ಸರ್ಕಾರ ಮಾಡ್ತಾರೆ, ಇವರೇ ಒಂದ್ ಕಡೆ ಆಳ್ ಮುಂದಾಳತ್ವದಲ್ಲಿ ಒಂದ್ ಕಡೆ ಸರ್ಕಾರ ನಡೀತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೋ, ಅಥವಾ D C M D K Shivakumar ಅವರ ಕನಸು ಒಂದು ಕಡೆ ಸಿಎಂ ಆಗುವಂತ ಕನಸು ನನಸು ಅದೇ ರೀತಿಯಾಗಿ ಉಳಿಯುತ್ತೋ ಅಥವಾ ಸಿಎಂ ಆಗ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.